ಬಂಧುಗಳೇ ನಮಸ್ಕಾರ. ನಮ್ಮ ಹೆಸರು ಪ್ರಭಾಕರ್ ಅಂತ, ಪೆಂಡ್ಲಿಜೀವಿ ಗ್ರಾಮ, ನಾಗಲಮಡಿಕೆ ಹೋಬಳಿ, ಪಾವಗಡ ತಾಲೂಕು. ಇಲ್ಲಿ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಿಲ್ಲ, ಇದು ಮರಕುಂಟಮ್ಮ ದೇವಸ್ಥಾನ ಇಲ್ಲಿ ಕಾಣಿಸ್ತಾ ಇರೋದು. ಆದರೆ ಈ ಮರುಕುಂಟಮ್ಮ ಕೆರೆ ಅಂತ ನಾವು ಕರಿತೀವಿ. ಈ ಮರುಕುಂಟಮ್ಮ ಏನಂತ ಹೆಸರಿಟ್ಟಿದ್ದೀವೋ ಆ ದೇವ್ರ ಹೆಸರಲ್ಲೇ ಇದು ಮರುಕುಂಟ ಕೆರೆ ಅಂತ ಕರಿತೀವಿ ನಾವು. ನೋಡಿ, ಮರುಕುಂಟ ಕೆರೆಯಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟನೆ ಎಷ್ಟು ಅಕ್ರಮವಾಗಿ ಓಡಿಸೋರ ಅನ್ನೋದು ನೋಡಿ ತೋರಿಸ್ತೀವಿ. ಇದು PDO ನಿರ್ಲಕ್ಷ್ಯತನ, ತಾಲೂಕ್ ಪಂಚಾಯತಿ EO ಅವ್ರು ಏನು ಮಾಡ್ತಾಯಿದಾರೋ, ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೋ ಗೊತ್ತಿಲ್ಲ. ಒಂದು 6 ತಿಂಗಳಿಂದ ಇದು ಈ ದಂಧೆ ಸಾಗಾಟನೆ. ಮತ್ತೆ ಅಲ್ಲಿ ನೋಡಿ, ಕಟ್ಟೆಯನ್ನು ಒಡೆದಾಕಿ ಕಟ್ಟೆ ಮೇಲೆ ಹೋಗಿದ್ದಾರೆ. ಇದು ಕಟ್ಟೆ ಒಡೆದಾಕಿ ಒಂದು ಅಲ್ಲಿ ನೋಡಿ, ಕಟ್ಟೆ ಒಡೆದಾಕಿತ್ತು. ನಾವು ಚಿಕ್ಕ ಮಕ್ಕಳು ಅವಾಗ, ಇನ್ನೂ ನಾವು ಒಂದು 10 ವರ್ಷ ಮಗು ಆವಾಗ ಕಟ್ಟೆ ಒಡೆದಾಕಿದ್ದು. ಅವಾಗಿನಿಂದ ಯಾರೂ ರೆಡಿ ಮಾಡಿಸಿಲ್ಲ. ಒಂದು ವರ್ಷ ಆಗೈತೆ ರೆಡಿ ಮಾಡಿ. ಆ ನಂತರ ಇವಾಗ ಇಲ್ಲಿ ಕಟ್ಟೆಯನ್ನು ಅಗದುಬಿಟ್ಟು ಮಣ್ಣು ಸಾಗಾಟನೆ ಮಾಡಿದ್ದಾರೆ. ಆದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ VA ಅವ್ರಿಗೆ ಕೇಳಿದ್ರೆ ಇದು ನಮ್ಗೆ ಬರಲ್ಲ, ಪಂಚಾಯತ್ಗೆ ಸೇರುತ್ತೆ ಅಂತ ಅವ್ರು ಹೇಳ್ತಾರೆ. ಪಂಚಾಯತ್ ಅವ್ರು ಏನು ನಿದ್ದೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ದುಡ್ಡು ಶಾಮೀಲಾಗಿ ಈ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಅನಿಸುತ್ತದೆ. ಯಾಕೆ ಅವ್ರಿಗೆ 4 ಸತಿ ಕಂಪ್ಲೇಂಟ್ ಮಾಡಿದ್ರು ಅವ್ರಿಗೆ ನಿಲ್ಸೋಕ್ಕೆ ತಾಕತ್ತಿಲ್ವಾ? ನೋಡಿ ಬಂಧುಗಳೇ ನಮಸ್ಕಾರ. ಇದನ್ನು ನಾವು ಈ ವಿಡಿಯೋ ಆಫ್ ಮಾಡ್ತಾ ಇದ್ದೀವಿ.